Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಡ್ರೈವರ್ಲೆಸ್ ಕಾರುಗಳಿಗೆ ಭಾರತ ಪ್ರವೇಶ ಇಲ್ಲ, ಸಚಿವ Nitin Gadkari. ಹೌದು, ವಿಶ್ವ ಆಟೊಮೊಬೈಲ್ ಕ್ಷೇತ್ರದಲ್ಲಿ ಸದ್ದು ಮಾಡ್ತಾ ಇರೋ ಡ್ರೈವರ್ಲೆಸ್ ಕಾರುಗಳನ್ನ ಭಾರತದಲ್ಲಿ ಯಾವುದೇ ಕಾರಣಕ್ಕೂ ಅನುವು ಮಾಡೋದಿಲ್ಲ ಅಂತ ಕೇಂದ್ರ ಸಾರಿಗೆ ಸಚಿವ Nitin Gadkari ತಿಳಿಸಿದ್ದಾರೆ. ಡ್ರೈವರ್ಲೆಸ್ ಕಾರುಗಳನ್ನ ಭಾರತದಲ್ಲಿ ಅನುವು ಮಾಡೋದ್ರ ಬದಲು ದೇಶದ ಎಲ್ಲೆಡೆ ಉತ್ತಮ ಚಾಲನಾ ಕಲಿಕೆ ತರಬೇತಿಗಳನ್ನ ನೀಡಿ ಮುಂದಿನ ದಿನಗಳಲ್ಲಿ ಸುಮಾರು ಐವತ್ತು ಲಕ್ಷ ಹೊಸ ಚಾಲಕರಿಗೆ ಉದ್ಯೋಗಾವಕಾಶ ನೀಡಬಹುದು. ಸರ್ಕಾರ ಇಂಥ ಸಾರ್ಥಕ ಕೆಲಸಗಳಿಗೆ ಕೈ ಹಾಕಲಿದೆಯೇ ಹೊರತು ಡ್ರೈವರ್ಲೆಸ್ ಕಾರುಗಳನ್ನ ಭಾರತಕ್ಕೆ ಅನುವು ಮಾಡುವಂತಹ ನಿರ್ಧಾರಗಳನ್ನ ಕೈಗೊಳ್ಳೋದಿಲ್ಲ ಅಂತ ತಿಳಿಸಿದ್ದಾರೆ. ಇನ್ನು ತಮ್ಮ ಮಾತುಗಳನ್ನ ಸಮರ್ಥಿಸಿಕೊಂಡ ಅವರು, ದೇಶದಲ್ಲಿನ ಖಾಸಗಿ ವಾಹನಗಳಿಗೆ ಸದ್ಯದ ಮಟ್ಟಿಗೆ ಇಪ್ಪತ್ತೆರಡು ಲಕ್ಷ ಚಾಲಕರ ಕೊರತೆ ಇದೆ. ಇದರ ಲಾಭವನ್ನ ಕ್ಯಾಬ್ ಮಾಲೀಕರು ಪಡಿತಾ ಇದ್ದಾರೆ. ಇದನ್ನ ತಪ್ಪಿಸಲು ನಾವು ಹೊಸ ಪೀಳಿಗೆಯ ಚಾಲಕರನ್ನ ಸೃಷ್ಟಿ ಮಾಡಬೇಕಿದೆ. ಇದಕ್ಕಾಗಿ ನಾವು ಹೊಸ ತಂತ್ರಜ್ಞಾನವನ್ನ ತರಬೇಕಿಲ್ಲ. ಆದ್ರೆ ನಿರುದ್ಯೋಗ ಯುವಕರಿಗೆ ಸೂಕ್ತ ರೀತಿಯಲ್ಲಿ ಚಾಲನಾ ತರಬೇತಿ ನೀಡಿ ಅವರ ಕೆಲಸಕ್ಕೆ ದಾರಿ ಮಾಡಿ ಕೊಟ್ರೆ ಅವರ ಬಾಳಿಗೂ ಅದು ನೆರವಾಗುತ್ತೆ ಅಂತ ಹೇಳ್ತಾರೆ ಗಡ್ಕರಿ. ಇದೇ ವೇಳೆ ಶೀಘ್ರವೇ ಕೇಂದ್ರ ಸರ್ಕಾರವು ಕ್ಯಾಬ್ ಆಯ್ಕೆ ವೆಬ್ಸೈಟ್ ಆರಂಭಿಸಲಿದ್ದು, ದೇಶದ ಯಾವುದೇ ನಗರದಲ್ಲಿ ಪ್ರಯಾಣ ಬೆಳೆಸಲು ಬಯಸುವ ನಾಗರಿಕರು ಎಲೆಕ್ಟ್ರಿಕ್ ಕಾರ್, ಇಂಧನವುಳ್ಳ ಕಾರ್ ಅಥವಾ ದ್ವಿಚಕ್ರ ವಾಹನಗಳಲ್ಲಿ ಒಂದನ್ನ ಆಯ್ಕೆ ಮಾಡಿಕೊಳ್ಳುವ ಅನುಕೂಲ ಕಲ್ಪಿಸಲಾಗುವುದು ಅಂತ ಕೂಡ ಗಡ್ಕರಿ ತಿಳಿಸಿದ್ದಾರೆ. ನಿಜಕ್ಕೂ ಗಡ್ಕರಿ ಅವರು ಹೇಳ್ದಂಗೆ ಡ್ರೈವರ್ಲೆಸ್ ಕಾರುಗಳನ್ನ ಭಾರತಕ್ಕೆ ತರೋ ಬದಲು ಎಷ್ಟೋ ಜನ ನಿರುದ್ಯೋಗ ಯುವಕರಿಗೆ ಡ್ರೈವಿಂಗ್ ಟ್ರೈನಿಂಗ್ ಕೊಟ್ಟು ಅಟ್ಲೀಸ್ಟ್ ಅವರಿಗೆ ಉದ್ಯೋಗಾವಕಾಶನಾದ್ರೂ ಕಲ್ಪಿಸ್ಕೊಡ್ಬಹುದು. ಈ ತರ ಡ್ರೈವರ್ಲೆಸ್ ಕಾರ್ಗಳು ಬಂದ್ರೆ ಖಂಡಿತ ಇರೋರು ಕೆಲ್ಸ ಕಳ್ಕೋತಾರೆ, ಹಾಗೆ ಎಷ್ಟೋ ಜನಕ್ಕೆ ಕೆಲ್ಸನೇ ಇರಲ್ಲ, ಹಂಗಾಗ್ಬಿಡತ್ತೆ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ಭಾರತದಲ್ಲಿ ಡ್ರೈವರ್ಲೆಸ್ ಕಾರ್ ಬರ್ಬೇಕಾ ಅಥವಾ ಇದರಿಂದ ಏನಾದ್ರೂ ತೊಂದರೆ ಆಗತ್ತಾ? ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ? ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.